ಇದೇ ನೋಡ್ರಿ ಪಟಾಕಿ ಗನ್ನ. ಈ ಸದ ಇದೇ ಹುಡುಗ ನನಗೆ ಹೇಳ್ಕೊಟ್ಟಿದ್ದು, ಇದೇ ಥರ ಹಿಂಗೆ ಆಯ್ತದ ಅನ್ನೋದು. ಈ ಹುಡುಗ ಕೇಳಮ್ ಇದಕ್ಕೆ ಮೆಟೀರಿಯಲ್ ಏನೇನು ಬೇಕಾಗ್ತದ ಅನ್ನೋದು. ಅಪ್ಪ ಇದು ಎಟ್ರದ್ದು ಇದು ಪೈಪ?
ಇದು ಅಡಿಚಿದಣ್ಣ.
ಜಗ್ಲೆ ಹೇಳಿ, ಜಗ್ಲೆ.
ಅಡಿಚಿದು.
ಹಾಂ, ಇದು ಕಾಲಾರ್, ಇದಕ್ಕೆ ಒಂದು ಹಾಕೋಬೇಕು.
ಇದು ಕಾಲರ್ ಅಣ್ಣ. ಹಾಂ, ಇದು ದೋನಿದಣ್ಣ ಪೈಪ್.
ಹಾಂ, ಇದು ಹಾಂ ದೋಣಿ, ಇದಕ್ಕೆ ಜೆಂಟ್ ಮಾಡ್ಕೋಬೇಕು.
ಹಾಂ,
ಹಾಂ, ಇದು ಇಲ್ಲೊಂದು ಐತಲ್ಲ, ಇದು ಹೆಂಗೆ ಹೆಂಗೆ?
ಇದು ಗ್ಯಾಸಿನ ಲೆಟ್ರ್ ಅಣ್ಣ.
ಹಾಂ, ಇದು ಹಾಂ, ಇದಕ್ಕೆ ಪ್ಯಾಕ್ ಮಾಡ್ಬೇಕು.
ಇದು ಬಂದ್ ಬುಚ್ಚ. ಹಾಂ, ಪ್ಯಾಕ್ ಮಾಡ್ಬೇಕಣ್ಣ.
ಹಾಂ, ಇದು ಹಾಂ,
ಇದು ಮ್ಯಾಗಿಂದ ವೇಸ್ಟ್ ಕವರ್ ಅಣ್ಣ.
ಇದು ವೇಸ್ಟ್ ಕವರ್. ಇದು ಇದ ತೊಂಬರ್ ಕ್ಯಾಮ್ರಾಮ್ಯಾನ್.
ಹಾಂ,
ಹಾಂ, ಇದು ವೇಸ್ಟ್ ಕವರ್. ಹಾಂ ಹಾಂ, ಇಲ್ಲೊಂದು ಹೋಲ್ ಮಾಡ್ಕೊಂಡು.
ಇದು ಹಾಂ ಅಣ್ಣ. ಹಾಂ, ಹೋಲ್ ಮಾಡ್ಕೋಬೇಕಣ್ಣ.
ಹಾಂ, ಮುಂದೆ ಹೆಂಗೆ ಇದು ಪ್ರೊಸೆಸಿಂಗ, ಇದು ಯಾವ್ದ್ಯಾವ್ದಕ್ಕೆ ಉಪಯೋಗ ಆಗ್ತದ?
ಇದು ಹಕ್ಕಿ ಹೊಡ್ಲಿಕ್ಕೆ ಹಿಂಗೆ ಎಲ್ಲಾರ ಕಾರ್ಯಕ್ರಮ ಇದ್ದಲ್ಲಿ ಹಿಂಗೆ ಜಾತ್ರೆ, ಹಾಂ, ಒಟ್ಟು ಹಾರಿಸ್ಲಿಕ್ಕೆ.
ಹಾಂ ಹಾಂ, ಪಟಾಕ್ಷಿ ಹಾರಿಸ್ಲಿಕ್ಕ. ಹಾಂ, ಹಕ್ಕಿ ರೈತರಿಗೂ ಸೌಲಭ್ಯ ಅದ.
ಹಾಂ,
ಹಾಂ ಹಾಂ ಹಾಂ, ಒಂದು ಇದು ಇಂಥವು ಎಷ್ಟು ಒಂದು ಖರ್ಚು ಎಷ್ಟಾಗತ್ತೆ ಇದು ಮಾಡ್ಲಿಕ್ಕ?
ಭಾಳ ಅಂದ್ರೆ ಒಂದು 150 ದೋನ್ಶೆ ಆತಣ್ಣ. ಹಾಂ ಹಾಂ,
ದೋನ್ಸೆದಾಗ ಆತದ. ನೀವೇನು ಮತ್ತೆ ಹೊಲ ಆ ಕಡೆ ಈ ಕಡೆ ತೊಂದಿರ್ತೀರಲ್ಲ ಅಂಥವು 2000 ಪಟಾಕಿ ತೊಂದಿರ್ತಿ. ಇದು ಒಂದು ಕಾರ್ಪೆಟ್ ಒಂದು ಮದ್ದು ಸಿಗುತ್ತೆ ನಿಮ್ಗೆ. ಆ ಮದ್ದು ತೊಂಬರಪ್ಪ. ಹಾಂ, ಇಲ್ಲ ಇಲ್ಲಿ ತೊಂಬಲ್ಲ.
ಮತ್ತೆ ತೋರ್ಸ್ರಿ ಅದು.
ಇದು ಮದ್ದು ಐತಲ್ಲ, ಇದು ಇಲ್ಲಿ ಎಲ್ಲಿ ಸಿಗಲ್ಲ ನಿಮ್ಮ ಕಡೆ ಜಾಸ್ತಿ. ಇದು ಹಳ್ಳಿ ಕಡೆ ಸಿಗುತ್ತಾ. ಅಂದ್ರೆ ಇದು ಇಂಡಿ ಭಾಗದಾಗ ಭಾಳ ಸಿಗುತ್ತ, ಬಿಜಾಪುರ ಇಂಡಿ ತಾಲೂಕ್ದಾಗ. ಇದು ಏನಪ್ಪ ಅಂದ್ರೆ ಇದು ಕಲ್ಲಿನ ಥರನೇ ಐತಿ ನೋಡಕ್ಕೆ, ಕಲ್ಲೇ ಆದ್ರೆ ಇದು ಒಂದು ಮದ್ದಾಗಿ ಇದು ಕನ್ವರ್ಟ್ ಆಗೈತಿ, ಆ ಥರ ಇರುತ್ತೆ. ಇದು ನೋಡ್ರಿ ಸದ್ಯ ಯಾವ ಥರ ಪಟಾಕ್ಷಿ ಹೊಡಿತದ. ಇತ್ತ ತುಂಬ ಒಂದು ಸೆಕೆಂಡ್, ಒಂದು ಸೆಕೆಂಡ್. ಆ ಮದ್ದು ಒಯ್ದು ಈ ಹೊಲ್ದಾಗ ಹಾಕ್ಬೇಕು. ಹಾಂ, ಅದ್ರೊಳಗೆ ಹಾಕಪ್ಪ. ಒಂಚೂರು ನೀರು ಹಾಕ್ಬೇಕು. ನೀರು ಹಾಕು. ಎಷ್ಟು ಹಾಕ್ಬೇಕ್ರಿ ನೀರು?
ತುಸೂರು ಒಂದೆರಡು ಹನಿ.
ಒಂದೆರಡು ಹನಿ ನೀರು ಹಾಕಿ, ಹಾಂ, ಅಳಗ್ಯಾಡ್ಸಿ. ಹಾಂ, ಆ ಥರ ಅಳಗ್ಯಾಡ್ಸಿ. ಹಾಂ
ಒಂದೆರಡು ಸೆಕೆಂಡ್ ಹಿಡಿಬೇಕಣ್ಣ ಹಿಂಗೆ.
ಹಿಡಿ ಕಸ.
ಹಾಂ, 2 ಸೆಕೆಂಡ್ ಹಿಡಿಬೇಕು ಅದಕ್ಕೆ. ಹಾಂ,
ಆ ಕಡೆ ಹೋಗಿ ಕಸ ನೀ.
ಇಲ್ಲಿ ಹೀಟ್ ಆದಾಗಣ
ಅಲ್ಲಿ ಹೀಟ್ ಆಗುತ್ತಲ್ಲ. ಹಾಂ, ಹೊಡಿ.
ಹಿಂಗೆ ಹೊಡಿಬೇಕು.
ಹಾಂ, ಇನ್ನೊಂದು ಸಾರಿ ಹೊಡಿಯಪ್ಪ. ಇದು ಒಂದು ಸಾರಿ ವೇಸ್ಟ್ ಆಗುತ್ತೆ ಅನ್ನೋದು ಹಂಗೆ.
ಇನ್ನೊಮ್ಮೆ ಯೂಸ್ ಆತ್ಮಣ್ಣ.
ಹಾಂ, ಇದನ್ನು ಮತ್ತೆ ಯೂಸ್ ಆಗುತ್ತಾ?
ಹಾಂ, ಅದು ಮತ್ತೆ ತಿಕ್ಕಬೇಕಾಗ್ತದ ಮತ್ತೆ.
ಹಾಂ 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 ಹಾಂ
ದೊಡ್ಡ ಸೈಜ್ ಮತ್ತೆ ತೋರ್ಸೋದು ಆ ರೀತಿ ಇರ್ತೈತೆ.
ಹಾಂ, ಇದು ಇಂಥ ದೊಡ್ಡ ಕಲ್ಲು ಸೈಜ್ ಸಿಗುತ್ತಾ, ಇದ್ರೊಳಗೆ ಹಾಕಿರ್ತಾನೆ. ಇನ್ನೊಂದು ಸಾರಿ ಹಾಕು, ಇನ್ನೊಂದು ಹಾಕು. ಹ್ಞೂ, ಅದು ಬೇಡ, ಇನ್ನೊಂದು ಹಾಕು ಅದು.
ಹಾಕಿನ
ಹಾಂ, ನೀರು ಹಾಕಿ. ಹ್ಞೂ, ಹಾಂ ಹಾಂ ಹಾಂ,
ಹಿಂಗೆ ಮುಚ್ಬೇಕಣ್ಣ ಇವಾಗ.
ಕಬ್ಬುಗಳದಾಗ ಅದು ಹಂದಿ ನರಿ.
ವಾ ಬಾ ಬಾ ಬಾ. ಇದೇ ವಿಡಿಯೋ ನೈಟ್ ತೋರಿಸ್ತೀನಿ ಯಾವ ಥರ ಉರಿ ಹಾರ್ತದ ಅನ್ನೋದು. ಇದು ನಮ್ಮ ಕಾಕರ್ ಹೊಲ ರೀ. ಇದು ನಮ್ಮ ಕಾಕರ್ ಹೊಲಾಗ ಹಕ್ಕಿ ಹೊಡ್ಲಿಕ್ಕೆ ತಂದಿದ್ರು, ಅವಾಗ ಇದು ನೋಡಿದೀವಿ. ನಮ್ಮ ಕಾಕ ನೋಡ್ರಿ ಅಲ್ಲಿ. ಹಾಂ,
ಸಾಕು ಬಿಡಲೆ. ಇಲ್ಲ
ಎರಡು ಸರಿ ಇನ್ನೊಂದು ದಪ್ಪ ಕಲ್ಲಾಕು, ಒಂಚೂರು ನೀರು ಹಾಕಿ ನೋಡ ಯಾವ ಥರ ಆಗುತ್ತೆ ಹೊರಗ.
ಇಲ್ಲಿ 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 ಇದ್ರ ಮ್ಯಾಗ.
ಇಲ್ಲಿ ಇಲ್ಲಿ ಕಲ್ಲಿ ಮ್ಯಾಗ ಹಾಕು. ದಪ್ಪ ಅಂತ ದಪ್ಪ.
ಅಟ್ಟೆ ಇಲ್ಲ ಬಿಡ.
ಇದು ಅಷ್ಟೇ ರಗಡತ್ತಲೆ ರಗಡತ್ತು.
ಹಾಂ, ಸುಡ್ತೈತಿ ಇದು.
ಅದು ಗ್ಯಾಸ್ ತುಂಬ.
ಹಾಂ, ಗ್ಯಾಸ್ ಖಾಲಿ ಎಲ್ಲ ಆಗತೈತಿ, ಆ ಥರ ಇರುತ್ತೆ ನೋಡ್ರಿ ಇದು. ಈ ಥರ ಮದ್ದು ಇರ್ತೈತಿ. ನೀವು ಯಾರಾದರೂ ಮಾಡೋದ್ರ ಈ ಥರ ಆರಾಮಾಗಿ ಪಲ್ಲಾಗ ಹಂದಿ ಹೊಡೆಕಾಲಿ ಮತ್ತು ಹಕ್ಕಿ ಹೊಡೆಕಾಲಿ.
ನಾವು ಇದ್ರ ಹೆಸರು ಕಾರ್ಪೆಟ್ ಅಂತ ಹೇಳು.
ಇದ್ರ ಹೆಸರು ಕಾರ್ಪೆಟ್. ಬೈಬೇಡ ನಿನ್ನ ವಾಸನೆ ಕೂಡ.
ನನಗೆ ತೋರ್ಸ್ಬಿಡು, ನನಗೆ ತೋರ್ಸ್ಬಿಡು.
ಕಾರ್ಪೆಟ್ ಐತಿ. ನೀವು ಬೇಕಾದಾಗ ಅಂದ್ರೆ ನೀವು ಆನ್ಲೈನ್ದಾಗ ಸರ್ಚ್ ಮಾಡ್ರಿ, ಆದ್ರೆ ಸಿಗುತ್ತಾ ಏನು ಮಾಡ್ತಾ ನನಗೊಂದು ಗೊತ್ತಿಲ್ಲ. ಇದ್ರ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ ಒಂದ್ಸರಿ. ಇನ್ನೊಂದು ಸರಿ ಲಾಸ್ಟ್ ಹೊಡಿಯಪ್ಪ ನೋಡಮ್.
ಹಕ್ಕಿ ಹಕ್ಕಿ ಗುಬ್ಬುಗಳಿಗೂ ಅನುಕೂಲ
ಹಂದಿ
ಹಾಂ, ಒಂದ್ಸರಿ ಹಂಗೆ ಹಾಕ್ಬಿಡ್ತೀನಿ.
ಆಗ್ತದೆ ಈಗ.
ಹಾಂ, ಹಾಕು.
ಹಂದಿ ಕಡೆ
ಹಾಂ, ಹಾಕು.
ಮೆಕ್ಕೆಜೋಳದಾಗ ನಾಯಿ ನರಿ,
ನಾನು ಹಿಡಿಯೋದ ಹಿಡಿಬೇಡ್ತೀನಿ, ಮತ್ತೆ ಹಿಡಿತಾನೆ.
ಹಾಂ, ನೀರು ಹಾಕಪ್ಪ.
ಮೆಕ್ಕೆಜೋಳದಲ್ಲಿ ಮತ್ತು ಜೋಳದಾಗ
ಏಕೆ ಹೇಳಿ ಹಂದಿ ಹೊಡ್ಯಾಕ್ ಬೇಕಾಗ್ತದೆ, ಒಂದಕ್ಕೆ ಎದಕ್ಕೆ ಬೇಕಾಗ್ತದ ಹಂದಿ ಅಕ್ಕಿ ಹೊಡ್ಯಾಕ. ಹೇಳು, ಅಲ್ಲಿ ನೋಡಿ ಹೇಳು, ಅಲ್ಲಿ ಪೈಪ್ ಹಿಡ್ದು ಹೇಳು.
ಏನೇನೋ ಅನುಕೂಲ ಆಗ್ತದೆ ಎಲ್ಲ.
ಬಾ.
ಮಾಮ ಹೊತ್ತು
ಇದೇ ಥರ ನೈಟ್ ಆಗಿ ತೋರಿಸ್ತೀನಿ ನಿಮ್ಗೆ. ಇನ್ನೊಂದು ಸರಿ ಒಂದು ಸಿಂಗಲ್ ಆಗಿ ತೋರಿಸ್ತೀನಿ ಯಾವ ಥರ ಮುಂದೆ ಬೆಂಕಿ ಯಾವ ಥರ ಹರ್ತದ ಅನ್ನೋದು. ನೆಕ್ಸ್ಟ್ ಒಂದು ಸೇಮ್ ಗನ್ ಸೇಮ್ ಇದು ಏನಿಲ್ಲ
ಸೇಮ್ ಗನ್ನಿನಂಗೆ
ಇದು ಇನ್ನೊಂದು ಸಲ ರಿಕಾರ್ಡ್.
ಇದ್ರ. ಇನ್ನೊಂದು ಸರಿ ನಾನೊಂದು ಸರಿ ಚೆಕ್ ಮಾಡ್ತೀನಿ ಹೆಂಗೆ ಹೆಂಗೆ ಐತೆ ಅನ್ನೋದು. ಹಾಂ, ತೊಂಬರಪ್ಪ ಒಂದು ಸರಿ ಸಮೀಪ ತೊಂಬ, ಆಟ ದೂರ ಹೋಗ್ಬೇಡ.
ಕಾರ್ಪೆಟ್ ಹಾಕೋದೇನು ಅದು?
ಹಾಂ, ಕಾರ್ಪೆಟ್ ಮದ್ದಿದು.
ಎಷ್ಟು ಹಾಕೋದು?
ಅದು ನೀವು ಎಷ್ಟು ಹಾಕ್ತೀರ ಅಟ್ರ ಮ್ಯಾಗ ಸೌಂಡ್ ಬರ್ತೈತಿ ಅಂತ ಹೇಳ್ಯಾರ ಅವ್ರ ಮಾಲಕರು.
ಅದ್ರೊಳಗೆ ನೀರು ಹಾಕ್ಬೇಕೇನು?
ಒಂಚೂರು ನೀರು ಹಾಕಿ ಸ್ವಲ್ಪ ಹಾಗೆ ಹಾರ್ತಿರ್ತದೆ. ಸ್ವಲ್ಪ ಹಿಂಗೊಮ್ಮೆ ಹಿಂಗೊಮ್ಮೆ ಒಳಗಾಡ್ಸ್ಬೇಕು, ಸ್ವಲ್ಪ ಹವಾ ಆಗ್ಬೇಕು ಸ್ವಲ್ಪ.
ಹಾಂ, ಅದು ಹವಾ ಹಿಡಿಬೇಕೇನು?
ಆಗಲೇ ಮುಂದಕ್ಕೆ ನಿಂದ್ರು.
ಅದು ಅಣ್ಣ.
ಏನು ಸೌಂಡು?
ಹುಡುಗರೇ ದೂರ ಸರಿ. ಹಾಂ, ಹೊಡಿ ಹುಲಿ ಉರಿ ಅವ ಒಟ್ಟು ಬೆಂಕಿ ಹಾರ್ಬೇಕು ನೋಡ, ಹಂಗೆ ಹೊಡಿ.
ಖಾಲಿ ಆಗಿಲ್ಲ ಅಣ್ಣ.
ಯಪ್ಪಾ. ಹೊಡಿ ಹೊಡಿ
ಈಗ ಯಾಕೆ ಹಾರ್ಲಿಲ್ಲ?
ಹೊಡಿ.
ಎಲ್ಲದಿ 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 ಎಲ್ಲೇ ಊರಾಗಿದ್ದ. ಅವು ಹಂದಿ ಒಣ ಹೇಳು.